ಈ ಸಾರಿ ನನ್ನ ತಾಯಂದಿರಲ್ಲಿ ನಿಮಗೆ ರಿಸರ್ವೇಷನ್ ಕೊಟ್ಟೆ ನಾನು. ಮೋದಿಯವರು ಅದನ್ನು ಎರಡೂ ಸದನದಲ್ಲಿ ಪಾಸ್ ಮಾಡಿ ಲೋಕಸಭೆ, ವಿಧಾನಸಭೆಗೆ ನಿಮ್ಮನ್ನು ಮುಂದಿನ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೇಳಿ, ಯಾರಾದರೂ ಒಬ್ಬ INDIAನಲ್ಲಿ ಪ್ರಧಾನಮಂತ್ರಿ ಆಗುವ ಅರ್ಹತೆ ಹೊಂದಿರುವವರು ಯಾರಾದರೂ ಇದ್ದಾರೆ? ನಾನು ಅನವಶ್ಯಕವಾಗಿ ಯಾರನ್ನೂ ತೆಗಳಲ್ಲ. ಈ ದೇಶ ನೋಡಿದ್ದೇನೆ, 10 ತಿಂಗಳ ಅಧಿಕಾರ ಮಾಡಿದ್ದೇನೆ, ಇಡೀ ರಾಷ್ಟ್ರದ ಎಲ್ಲ ಮೂಲೆ ಮನೆ ಸುತ್ತಿದ್ದೇನೆ. ದೊಡ್ಡ ದೇಶ. ಕಾಡುಗೊಲ್ಲ ಸಮಾಜಕ್ಕೆ ರಿಸರ್ವೇಷನ್ ಎಲ್ಲಿ ಬದುಕಿದ್ದೆ. ಒಂದೇ ಪ್ರಾರ್ಥನೆ, ಸೋಮಣ್ಣವರ ಗೆಲುವು ದೇವೇಗೌಡರ ಗೆಲುವು.